ಈಗ ಶಿರಡಿ ಶಂಕರ ಅವ್ರದ ಒಂದು ಜರ್ನಿಯ ವೀಟ್ ಇದೆ, ಅದನ್ನ ನಿಮಗೂ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. Let's go.
ನಾನು ಶಂಕರ್ ಅಂತ, ಆದ್ರೆ ನನಗೆ ಜನರು ಕರೆಯುವುದೆಲ್ಲ ಶಿರಡಿ ಶಂಕರ ಅಂತ. ನಾನು ಮೂಲ್ಯಾಗಿನ ಗಲ್ಯಾನ ಮೂಲ್ಯಾನ್ ಮನ್ಯಾಗ ಇರ್ತೀನಿ. ನನ್ನ ಲೈಫು ಚೇಂಜ್ ಆಗಿದ್ದು ನಮ್ಮ ಅಪ್ಪನಿಂದ. ನಾನು ಕಾಟ ಬೇಗಿಂತ ತಳ ಬಿದ್ದಿ ಉಳ್ಳಾಡತೀನಿ. ಆಗ ನಮ್ಮ ಅಪ್ಪ ಬಂದ್ ನೋಡಿದ, ನೋಡ್ಕೊತಾನೆ ಇದ್ದ. ನಂಗಂತೂ ಉರಿಯಾತಿತ್ತದ, ಆದ್ರೆ ನಮ್ಮ ಅಪ್ಪ ಏನಾಗತ್ತೈತಿ ನಂಗೆ ಗೊತ್ತಿರ್ಲಿಲ್ಲ. ನಂಗೆ ಉರಿಯಾತಿತ್ತು. ನಮ್ಮ ಅಪ್ಪ ನೋಡಿದ, ನಾ ಡ್ಯಾನ್ಸ್ ಮಾಡತ್ನಂತ ಹೇಳಿ ತಿಳ್ಕೊಂಡ. ನನಗ ಆಗತ್ತಿದ್ ಮುಕ್ಳನ್ ತ್ರಾಸ ನಮ್ಮ ಅಪ್ಪ ಗೊತ್ತಿರ್ಲಿಲ್ಲ. ಅದಕ್ ನಾ ಬಿದ್ದ ಕೂಡ ನಂಗೆ ತ್ರಾಸ ಆಗತ್ತಿತ್ತು. ನಮ್ಮ ಅಪ್ಪ ಅದನ್ನ ನೋಡಿ ನಾನು ಡ್ಯಾನ್ಸರ್ ಅಂದ್ ಬಿಟ್ಟ. ಅವತ್ತೇನ್ ನೋಡಿದ ನಮ್ಮ ಅಪ್ಪ, ನಾನ್ ಡ್ಯಾನ್ಸರ್ ಮಾಡ್ಬೇಕಂತ ಹೇಳೇನೆ ಫಿಕ್ಸ್ ಆದ. ಆಗ ನಂಗಂತೂ ಡ್ಯಾನ್ಸ್ ಒಂಚೂರು ಇಷ್ಟ ಇರ್ಲಿಲ್ಲ. ಖರೆ ಏನ್ ಮಾಡ್ಬೇಕು, ಅಪ್ಪನ್ ಮಾತ್ ಮೀರಾಕಾಕತಿ. ಆದ್ದರಿಂದ ನಾ ಏನ್ ಮಾಡೀನಿ, ಮನ್ಯಾಗ ನಾನ್ ನಾನು ಸ್ವಂತ ಡ್ಯಾನ್ಸ್ ಮಾಡಕ್ ಚಾಲೂ ಮಾಡೀನಿ.